ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಅಮೆರಿಕಾದ ರಾಜಕಾರಣದಲ್ಲಿ ಈಗ ಒಂದು ಹೆಸರು ಭೂಕಂಪನವನ್ನೇ ಸೃಷ್ಟಿಸಿದೆ. ನ್ಯೂಯಾರ್ಕ್ನ ಮಾಜಿ ಗವರ್ನರ್, ರಾಜಕೀಯ ದೈತ್ಯ Andrew Cuomo ಅವರನ್ನೇ ಚಿಟಿಕೆ ಹೊಡೆಯುವಷ್ಟು ಸುಲಭವಾಗಿ ಮಣಿಸಿ ಕೇವಲ ಮೂವತ್ನಾಲ್ಕು ವರ್ಷದ ಯುವಕನೊಬ್ಬ ಜಗತ್ತಿನ ಗಮನ ಸೆಳೆದಿದ್ದಾನೆ. ಈತ ಭಾರತೀಯ ಮೂಲದವನು, ಆದ್ರೆ ಭಾರತದ ಪ್ರಧಾನಿಯನ್ನೇ ಯುದ್ಧಾಪರಾಧಿ ಅಂತ ಕರೀತಾನೆ. ಈತ ಮಾಜಿ ರ್ಯಾಪರ್, ಹಾಲಿ ಹೋರಾಟಗಾರ ಮತ್ತು ಈಗ ಅಮೆರಿಕಾದ ಅತಿದೊಡ್ಡ ನಗರದ ಮೇಯರ್ ಆಗಲು ಹೊರಟಿದ್ದಾನೆ. ಭಾರತೀಯನಾಗಿದ್ದುಕೊಂಡೇ ಭಾರತ ವಿರೋಧಿ ಎಂಬ ಗಂಭೀರ ಆರೋಪ ಹೊತ್ತಿರುವ ಈ ವ್ಯಕ್ತಿ ಯಾರು? ಜಗತ್ತಿನ ವಾಣಿಜ್ಯ ರಾಜಧಾನಿಯ ಚುಕ್ಕಾಣಿ ಹಿಡಿಯಲು ಸಜ್ಜಾಗಿರುವ ಈತನ ಅಸಲಿ ಕಥೆಯೇನು? ಇದನ್ನ ನೋಡೋದಿಕ್ಕೂ ಮುನ್ನ ತಪ್ಪದೇ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾರು ಈ Zohran Mamdani? Zohran Mamdani ಹಿನ್ನೆಲೆಯೇ ಒಂದು ಸಿನಿಮಾ ಕಥೆಯಂತಿದೆ. ತಾಯಿ, ಮನ್ಸೂನ್ ವೆಡ್ಡಿಂಗ್, ಸಲಾಂ ಬಾಂಬೆ ಅಂತ ಖ್ಯಾತ ಚಿತ್ರಗಳಿಗೆ ಆಸ್ಕರ್ ನಾಮನಿರ್ದೇಶನಗೊಂಡಿದ್ದ ಪದ್ಮಭೂಷಣ ಪ್ರಶಸ್ತಿ ವಿಜೇತೆ, ಭಾರತದ ಹೆಮ್ಮೆಯ ನಿರ್ದೇಶಕಿ ಮೀರಾ ನಾಯರ್. ತಂದೆ ಉಗಾಂಡದಲ್ಲಿ ನೆಲೆಸಿದ್ದ ಗುಜರಾತಿ ಮೂಲದ ವಿಶ್ವವಿಖ್ಯಾತ ಚಿಂತಕ ಹಾಗೂ ಕೊಲಂಬಿಯಾ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಮೊಹಮ್ಮದ್ ಮಮ್ದಾನಿ. ಉಗಾಂಡಾದ ಕಂಪಾಲದಲ್ಲಿ ಜನಿಸಿದ ಝೋಹ್ರಾನ್ ತಮ್ಮ ಏಳನೇ ವಯಸ್ಸಿಗೆ ನ್ಯೂಯಾರ್ಕ್ಗೆ ವಲಸೆ ಬಂದಿದ್ರು. ರಾಜಕೀಯ ಪ್ರವೇಶಿಸುವ ಮುನ್ನ ಹಲವು ಅವತಾರಗಳನ್ನ ಎತ್ತಿದ್ದಾರೆ. ಕಡಿಮೆ ಆದಾಯದ ಜನರನ್ನ ಮನೆಯಿಂದ ಹೊರಹಾಕುವಂತೆ ಕಾನೂನು ಸಲಹೆ ನೀಡುವ ಹೌಸಿಂಗ್ ಕೌನ್ಸಿಲರ್ ಆಗಿ ವೃತ್ತಿ ಆರಂಭಿಸಿದ್ರು. ಅಷ್ಟೇ ಅಲ್ಲ, ಮಿಸ್ಟರ್ ಕಾರ್ಡಮಮ್ ಎಂಬ ಹೆಸರಿನಲ್ಲಿ ರ್ಯಾಪ್ ಸಂಗೀತಗಾರನಾಗಿಯೂ ಗುರುತಿಸಿಕೊಂಡಿದ್ರು. ಹೀಗೆ ರಾಜಕೀಯ ಹೋರಾಟ, ಸಂಗೀತ, ಸಿನಿಮಾದಂತ ಬಹುಮುಖಿ ಹಿನ್ನೆಲೆಯಿಂದ ಬಂದ ಇವರು ವರಿಸಿದ್ದು ಸಿರಿಯಾ ಮೂಲದ ಕಲಾವಿದೆ ರಮಾ ದುವಾಜಿ ಅವರನ್ನ. ನ್ಯೂಯಾರ್ಕ್ನಲ್ಲಿ ರಾಜಕೀಯದ ಹೊಸ ಅಲೆ. ಝೋಹ್ರಾನ್ ಆಧುನಿಕ ರಾಜಕೀಯದ ಆಟವನ್ನ ಅರೆದು ಕುಳಿತಿದ್ದಾರೆ. ದುಬಾರಿ ಜಾಹೀರಾತುಗಳ ಬದಲು ಸೋಷಿಯಲ್ ಮೀಡಿಯಾವನ್ನೇ ತಮ್ಮ ಪ್ರಬಲ ಅಸ್ತ್ರವನ್ನಾಗಿಸಿಕೊಂಡಿದ್ದಾರೆ. ಜೊತೆಗೆ ಇವರ ಜನಪ್ರಿಯ ಘೋಷಣೆಗಳು ನ್ಯೂಯಾರ್ಕ್ ಜನರನ್ನ ಮೋಡಿ ಮಾಡಿವೆ. ನಾನು ನ್ಯೂಯಾರ್ಕ್ ಮೇಯರ್ ಆದ್ರೆ ನಗರದ ಎಲ್ಲ ಬಸ್ಗಳಲ್ಲಿ ಪ್ರಯಾಣ ಸಂಪೂರ್ಣ ಉಚಿತ, ಬಾಡಿಗೆ ಮನೆಗಳ ಬಾಡಿಗೆಯನ್ನ ಫ್ರೀಸ್ ಮಾಡ್ತೀನಿ, ಶ್ರೀಮಂತರ ಮೇಲೆ ತೆರಿಗೆ ಹೆಚ್ಚಿಸಿ ಮಕ್ಕಳ ಪಾಲನಾ ವೆಚ್ಚವನ್ನ ಶೂನ್ಯಕ್ಕೆ ಇಳಿಸ್ತೀನಿ, ನಗರದಲ್ಲೇ ದಿನಸಿ ಅಂಗಡಿಗಳನ್ನ ತೆರೆದು ಕಡಿಮೆ ಬೆಲೆಗೆ ಆಹಾರ ಒದಗಿಸ್ತೀನಿ, ಹೀಗೆ ಪುಂಖಾನುಪುಂಖವಾಗಿ ಭರವಸೆಗಳ ಪ್ರವಾಹವನ್ನೇ ಹರಿಸ್ತಿದ್ರೆ ನ್ಯೂಯಾರ್ಕ್ನ ಸಾಮಾನ್ಯ ಜನ, ಅದರಲ್ಲೂ ಯುವ ಜನತೆ ತಲೆ ಮೇಲೆ ಹೊತ್ತು ಮೆರೆಸ್ತಿದ್ದಾರೆ. ಅವರ ಜಾಲತಾಣಗಳ ಬಳಕೆಯಂತೂ ಅಲ್ಟಿಮೇಟ್. ಬಾಡಿಗೆ ಫ್ರೀಸ್ ಮಾಡುವ ಬಗ್ಗೆ ಮಾತನಾಡಲು ಅಟ್ಲಾಂಟಿಕ್ ಮಹಾಸಾಗರದ ತಣ್ಣೀರಿಗೆ ಧುಮುಕೋದೇನು, ರಂಜಾನ್ ಉಪವಾಸವನ್ನ ಸಬ್ವೆ ರೈಲಿನಲ್ಲೇ ಮುಗಿಸೋದೇನು, ಒಂದಕ್ಕಿಂತ ಒಂದು ವಿಭಿನ್ನ. ಒಂದೊಂದು ವಿಡಿಯೋಗಳು ಲಕ್ಷಗಟ್ಟಲೆ ವೀಕ್ಷಣೆ. ಹೀಗೆ ಜನಪ್ರಿಯತೆಯ ಅಲೆಯಲ್ಲಿ ಸಾವಿರಾರು ಸ್ವಯಂ ಸೇವಕರ ಪಡೆಯನ್ನ ಕಟ್ಟಿಕೊಂಡು ಘಟಾನುಘಟಿ ನಾಯಕರನ್ನೇ ಮಣಿಸಿ ಇಂದು ಮೇಯರ್ ಪಟ್ಟದ ದಾಪುಗಾಲಿಟ್ಟಿದ್ದಾರೆ. ವಿವಾದಗಳ ಬಿರುಗಾಳಿ ಇದಿಷ್ಟು ಆಗಿದ್ರೆ ಝೋಹ್ರಾನ್ ಬಗ್ಗೆ ನಾವಿವತ್ತು ಈ ವಿಡಿಯೋ ಮಾಡ್ತಾ ಇರಲಿಲ್ಲ. ಇದು ಅವರ ಒಂದು ಮುಖ, ಅವರಿಗೆ ಇನ್ನೊಂದು ಮುಖವೂ ಇದೆ. ಝೋಹ್ರಾನ್ ಎಷ್ಟು ಜನಪ್ರಿಯರೋ ಅಷ್ಟೇ ವಿವಾದಾತ್ಮಕ ಕೂಡ.
ಇವರು ಭಾರತದ ಪ್ರಧಾನಿ ನರೇಂದ್ರ ಮೋದಿಯನ್ನ ಯುದ್ಧಾಪರಾಧಿ ಅಂತ ಕರೆದಿದ್ರು. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವನ್ನ ವಿರೋಧಿಸಿ ನಡೆದ ಪ್ರತಿಭಟನೆಗೂ ಧುಮುಕಿದ್ರು. ಅವರ ಈ ನಡೆ ಭಾರತೀಯ ಸಮುದಾಯವನ್ನ ಕೆರಳಿ ಕೆಂಡವಾಗುವಂತೆ ಮಾಡಿತ್ತು. ಇವರು ಭಾರತಕ್ಕಿಂತ ಪಾಕಿಸ್ತಾನದ ಪರವಾಗಿಯೇ ಹೆಚ್ಚು ಮಾತನಾಡ್ತಾರೆ ಎಂಬ ಗಂಭೀರ ಆರೋಪವೂ ಇದೆ. ಇದನ್ನೇ ಉಲ್ಲೇಖಿಸಿ ಕಾಂಗ್ರೆಸ್ ನಾಯಕ ಅಭಿಷೇಕ್ ಮನು ಸಿಂಘ್ವಿ ಜೋಹ್ರಾನ್ ಬಾಯಿ ತೆರೆದ್ರೆ ಪಾಕಿಸ್ತಾನದ ಪಿಆರ್ ಟೀಮ್ಗೆ ರಜೆ ಅಂತ ಲೇವಡಿ ಮಾಡಿದ್ರು. ಇನ್ನು ಒಂದು ಹೆಜ್ಜೆ ಮುಂದೆ ಹೋದ ಬಿಜೆಪಿ ಸಂಸದೆ ಕಂಗನಾ ರಣಾವತ್ ಜೋಹ್ರಾನ್ ಹಿಂದೂ ಧರ್ಮವನ್ನ ನಾಶಪಡಿಸುವ ಮನಸ್ಥಿತಿಯ ವಿಷ ಬೀಜ ಅಂತ ಕಿಡಿಕಾರಿದ್ರು. ಇಸ್ರೇಲ್ ಗಾಜಾದಲ್ಲಿ ನರಮೇಧ ನಡೆಸುತ್ತಾ ಇದೆ ಅಂತ ಆರೋಪಿಸಿದ್ರು. ಅಷ್ಟೇ ಅಲ್ಲ, ಅಲ್ಲಿನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ನ್ಯೂಯಾರ್ಕ್ಗೆ ಕಾಲಿಟ್ರೆ ನೇರವಾಗಿ ಜೈಲಿಗಟ್ಟೋದಾಗಿ ಗುಡುಗಿದ್ರು. ಇದರಿಂದ ಯಹೂದಿ ಸಮುದಾಯದ ವಿರೋಧವನ್ನು ಕಟ್ಟಿಕೊಂಡಿದ್ದಾರೆ. ಅಮೆರಿಕದಲ್ಲೂ ಇವರಿಗೆ ವಿರೋಧವೇನೂ ಕಡಿಮೆ ಇಲ್ಲ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಂತೂ ಜೋಹ್ರಾನ್ ಹೆಸರೆತ್ತಿದ್ರೆ ಮುಖ ಸಿಂಡರಿಸ್ತಾರೆ. ಆತನೊಬ್ಬ ನೂರಕ್ಕೆ ನೂರು ಪ್ರತಿಶತ ಕಮ್ಯುನಿಸ್ಟ್ ಹುಚ್ಚ ಎಂಬುದು ಟ್ರಂಪಾಪತಿಗಳ ಟೀಕೆ. ಪ್ರಸಿದ್ಧ ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆಯು ಜೋಹ್ರಾನ್ ಯೋಜನೆಗಳು ನ್ಯೂಯಾರ್ಕ್ ನಗರಕ್ಕೆ ಹೇಳಿ ಮಾಡಿಸಿದ್ದಲ್ಲ ಅಂತ ಸಂಪಾದಕೀಯದಲ್ಲಿ ಶರ ಬರೆದಿತ್ತು. ಹಾಗಾದ್ರೆ ಮುಂದೇನು? Zohran Mamdani ಒಂದು ಕಡೆ ಬದಲಾವಣೆಯ ಹರಿಕಾರನಾಗಿ ಯುವಕರ ಆಶಾಕಿರಣವಾಗಿ ಕಾಣ್ತಿದ್ದಾರೆ. ಆದರೆ ಇನ್ನೊಂದು ಕಡೆ ತಮ್ಮ ವಿವಾದಾತ್ಮಕ ಮಾತುಗಳಿಂದ ಭಾರತೀಯ ಸಮುದಾಯ ಮತ್ತು ಅನೇಕ ರಾಜಕೀಯ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ತಮ್ಮ ಮಾತುಗಳಿಂದಲೇ ಸಮಾಜವನ್ನ ಒಡಿತಾ ಇದ್ದಾರೆ ಎಂಬ ಗಂಭೀರ ಆರೋಪವೂ ಇವರ ಮೇಲಿದೆ. ಇದೇ ಜೋಹ್ರಾನ್ ನವೆಂಬರ್ ನಾಲ್ಕರಂದು ನಡೆಯಲಿರುವ ಅಂತಿಮ ಚುನಾವಣೆಯಲ್ಲಿ ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿಯನ್ನ ಎದುರಿಸಲಿದ್ದಾರೆ. ಆದರೆ ಅವರು ಮೇಯರ್ ಆಗುವುದು ಬಹುತೇಕ ನಿಶ್ಚಿತ ಎಂದೇ ವಿಶ್ಲೇಷಿಸಲಾಗ್ತಿದೆ. ಕಾರಣ ಇಷ್ಟೇ, ನ್ಯೂಯಾರ್ಕ್ ಹೇಳಿ ಕೇಳಿ ಡೆಮೊಕ್ರೆಟಿಕ್ ಪಕ್ಷದ ಭದ್ರಕೋಟೆ. ಅದರಲ್ಲೂ ಜೋಹ್ರಾನ್ ಈ ಪರಿ ಅಬ್ಬರಿಸ್ತಾ ಇರುವಾಗ ಅವರ ಗೆಲುವಿಗೆ ಯಾವುದೇ ಅಡ್ಡಿಯೂ ಕಾಣಿಸ್ತಿಲ್ಲ. ಒಂದು ವೇಳೆ ಅವರು ಗೆದ್ರೆ ನ್ಯೂಯಾರ್ಕ್ನಲ್ಲಿ ಅವರ ಆಡಳಿತ ಹೇಗಿರಲಿದೆ? ಭಾರತ ಅಮೆರಿಕ ಸಂಬಂಧದ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರಲಿದೆ? ಈ ಬಗ್ಗೆ ನಿಮಗೇನನ್ಸುತ್ತೆ? ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.